ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ನೋಡ್ರಿ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚಿಸುವುದಕ್ಕೆ ಯಾಗಿ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಿಮ್ಮ ಹೃದಯಗಳು ಸಜೀವ ಯಜ್ಞೆಯಿಂದ ಅರ್ಪಿಸಿರಿ. ನೀವು ಪ್ರಾರ್ಥನೆ ಮಾಡ್ರಿ ಅಂತಂದು ದೇವರು ವಿನ್ನಪಿಸುತ್ತಿದ್ದಾನೆ, ಪ್ರಾರ್ಥಿಸುತ್ತಿದ್ದಾನೆ. ಅಬ್ರಹಾಮನು ದೇವರನ್ನು ನಂಬಿದ. ಆತನು ದೇವರಿಗೆ ಯಜ್ಞ ಸಲ್ಲಿಸಿದ. ತನ್ನ ಮಗನಾದರೂ ಕೂಡ ಕೊಟ್ಬಿಟ್ಟ, ತನ್ನ ಮಗನನ್ನೇ ಕೊಟ್ಬಿಟ್ಟು ಅರ್ಪಿಸಿದಾನ. ಅಬ್ರಹಾಮ, ನಿನ್ನ ಮಗನನ್ನು ಕೊಡ್ತೀಯಾ ಅಂತ ಅಂದ್ರೆ ಸತ್ತವರೊಳಗಿಂದ ಎಬ್ಬಿಸುವುದಕ್ಕೆ ಶಕ್ತಿಮಂತನು ನಮ್ಮ ದೇವರು, ಸೃಷ್ಟಿಕರ್ತ ದೇವರು. ಈ ತಲೆ ಇದೆಯಲ್ಲ, ಈ ತಲೆಯನ್ನು ಕಡಿದ್ರೆ ಮತ್ತೆ ಅತಿಕಿಸಬಹಳ ಬಹುದಾದ ಶಕ್ತಿವಂತನಂತಂದು ನಂಬಿಕೆ ಇಟ್ಟನ್ರಿ. ನಂಬಿಕೆ ಇಟ್ಟಿದ್ದು ಇಟ್ಟಿರುವುದರಿಂದ ಅಬ್ರಹಾಮನು ಅದ್ಭುತ ನೋಡಿದ್ದಾನೆ, ಆಶ್ಚರ್ಯ ಕಾರ್ಯಗಳು ನೋಡಿದ್ದಾನೆ. ನಾನೂರು ಮಂದಿ ಕರ್ಕೊಂಡೋಗಿ ಐದು ರಾಜರನ್ನ ಕೊಲ್ಲಿ ಹಾಕ್ಬಿಟ್ಟಿದ್ದಾನೆ, ಸಾಯಿಸ್ಬಿಟ್ಟಿದ್ದಾನೆ, ಯುದ್ಧ ಜಯಿಸಿದ್ದಾನೆ, ಲೋಟೋನ ಆಸ್ತಿಯನ್ನು ಬಿಡಿಸಿಕೊಂಡಿದ್ದಾನೆ. ಅಷ್ಟು ಚರಿತ್ರೆ ಅಬ್ರಹಾಮನಿಗಿದೆ. ಏಕೆಂದರೆ ಶಕ್ತಿ ಇಲ್ಲದವರು ಮನೆ ಹಾಳು ಹೆಂಗಿರ್ತಾರೆ? ಪ್ರಾರ್ಥನೆ ಇದೆ ಅಬ್ರಹಾಮನಿಗೆ. ಅಬ್ರಹಾಮನು ಪ್ರಾರ್ಥನೆ ಮಾಡ್ತಾನೆ. ಇಂದಿನ ದಿವಸ ವಾಕ್ಯ ಭಾಗವು ಏನಂದ್ರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚಿಸುವುದಾಗಿಯೂ ಇರುವ ಸಜೀವ ಯಜ್ಞಯಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ದೇವರಿಗೆ ಆರಾಧನೆ ಸಲ್ಲಿಸಬೇಕು, ಸ್ತುತಿಸಬೇಕು, ಆರಾಧಿಸಬೇಕು, ಘನಪಡಿಸಬೇಕು, ಮಹಿಮೆ ಪಡಿಸಬೇಕು. ದೇವರಿಗೆ ಸಿಟ್ಟು ಬರುತ್ತೆ. ಏಕೆಂದರೆ ದೇವರು ಕೂಡ ದೇವರನ್ನ ನಮ್ಮ ಸ್ವರೂಪವಾಗಿ ಮಾಡಿಕೊಂಡಿದ್ದಾನೆ. ದೇವರ ಸ್ವರೂಪವಾಗಿ ನಾವು ಹುಟ್ಟಿದ್ದೀವಿ. ನೋಡಿ, ನಮಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಧೈರ್ಯ ಬರುತ್ತೆ, ಗರ್ವ ಬರುತ್ತೆ. ಹೇಗೋ ದೇವರ ಸ್ವರೂಪವಾಗಿ ನಾವು ಹುಟ್ಟಿದ್ದೀವಿ. ಆದರೆ ಪಿಶಾಚಿಯಾಗಿ ನಾವು ಮಾರ್ಪಡಿಸ್ತಾ ಇದ್ದೀವಿ. ಯಾಕೆ? ದಿನ ದಿನವೂ ಸೈತಾನನು ಅವನ ಸ್ವಭಾವಗಳನ್ನು ನಮಗೆ ನೀಡ್ತಾ ಇದ್ದಾನೆ.
ಅವರ ಮನುಷ್ಯರು ಹೇಗಿರ್ತಾರೆ ನೋಡಿ. ವಾಕ್ಯವು ಪರಲೋಕ ಭಾಗ್ಯವು. ಪರಲೋಕದಲ್ಲಿ ಯುದ್ಧ ನಡೀತಾ ಇದೆ. ನಾವು ಯಾವುದನ್ನು ಸೇವಿಸಿದರೆ, ವಾಕ್ಯವನ್ನು ಸೇವಿಸಿದರೆ ಸೌಂದರ್ಯ, ಸ್ವರೂಪ. ಪ್ರಾರ್ಥನೆ ಮಾಡಿದರೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ, ನಮಗೆ ಉತ್ತರ ಕೊಡ್ತಾರೆ. ಆದರೆ ಸೈತಾನನು ಹಗಲಲ್ಲ, ಏನೂ ಆಗಲ್ಲ ಬಿಡ, ಕೆಟ್ಟ ಚಾಳಿ, ಕೆಟ್ಟ ಭಾಷೆ, ಕೆಟ್ಟ ಕೆಟ್ಟ ಮನುಷ್ಯರಿಂದ ನಮ್ಮ ದೇಹಗಳನ್ನು ಎದಕ್ಕೆ ನರಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅವನ ಇಚ್ಛೆ, ಅವನ ಆಶೆ. ನೋಡ್ರಿ ಇಲ್ಲಿ, ಸಹೋದರರೇ ದೇವರ ಕನಿಕರ ಹನ್ನೆರಡು, ರೋಮ ಹನ್ನೆರಡು. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚಿಸುವಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಿಮ್ಮ ದೇವ ದೇಹಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಪ್ರೀತಿಸಿರಿ ದೇವರನ್ನ. ಪ್ರೀತಿಯಲ್ಲಿ ಎಷ್ಟು ಕಷ್ಟವಾದರೂ ಅನುಭವಿಸ್ಬೋದು. ಅದಕ್ಕೆ ಅಲ್ರಿ ಏಸಪ್ಪ ಸಿಲುಬೆ ಹತ್ತಿದಾಗ ನೋವನ್ನೋದೇ ಇರಲಿಲ್ಲ. ಯಾಕೆಂದ್ರೆ ನಲವತ್ತು ದಿನ ಉಪವಾಸವಿದ್ದಾಗ ಕೂಡ ಹಸಿವು ಅನ್ನೋದೇ ಇರಲಿಲ್ಲ. ಯಾಕೆ ಗೊತ್ತಾ? ದೇವರು ಮನುಷ್ಯ ಊಟದಿಂದ ಮಾತ್ರ ಅಲ್ಲ, ರೊಟ್ಟಿ ರೊಟ್ಟಿಯಿಂದ ಮಾತ್ರವೇ ಅಲ್ಲ, ದೇವರ ವಾಕ್ಯದಿಂದ ಜೀವಿಸ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳಂತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮ ಕಣ್ಣುಗಳನ್ನು ತೆರೆದಿಯಪ್ಪ, ನಮ್ಮಿಂದ ತಂದೆಯೇ ಕೃಪೆ ಕೊಟ್ಟಿದೀಯಪ್ಪ, ಕನಿಕರ ತೋರಿಸಿದೀಯಪ್ಪ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಪ್ರಾರ್ಥನೆ ಮಾಡಂತಿದೀಯಪ್ಪ, ಅಪ್ಪ ನಿನಗೆ ಸ್ತೋತ್ರ. ನಾವು ದೇವರ ಸ್ವರೂಪದಲ್ಲಿದ್ದೇವೆ, ನಮಗೆ ಕೃಪೆ ಕೊಟ್ಟಿದೀಯ, ಕನಿಕರ ತೋರಿಸಿದೀಯ ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.